Hello, very good afternoon everybody. ಇವತ್ತು ನನ್ನ ಚಾನಲ್ನಲ್ಲಿ ನನ್ನದೇ ಆದ ಒಂದು ಸೈಟನ್ನು ಮಾರಾಟಕ್ಕಿಟ್ಟಿದ್ದೀನಿ ಧಾರವಾಡದಲ್ಲಿ. ಹಾಗೆ ನನ್ನ ಫ್ರೆಂಡು ಕೂಡ ಒಂದು ಸೈಟ್ ಅದೇ ಲೇಔಟಲ್ಲಿ ಮಾರಾಟಕ್ಕಿಟ್ಟಿದ್ದಾನೆ ಧಾರವಾಡದಲ್ಲಿ. 20-30 ಕಾರ್ನರ್ ಪ್ರಾಪರ್ಟೀಸು, ಆ ಪ್ರಾಪರ್ಟೀಸ್ ಬಗ್ಗೆ ಮಾತಾಡ್ತಾ ಇದ್ದೀನಿ. ಈ ಎರಡೂ ಸೈಟ್ಗಳು ಬಂದುಬಿಟ್ಟು ಇರೋದು hubli Dharwad, ಸಾರಿ, ಈ ಡೆವಲಪ್ ಆಗಿರೋದು Hubli Dharwad urban development HUDA ಏನಿದೆಯಲ್ಲ ಅವ್ರ ಕಡೆಯಿಂದ ಅಭಿವೃದ್ಧಿ ಆಗಂಥ ಲೇಔಟಲ್ಲಿ ನಾವು ಒಂದು 2 ವರ್ಷದ ಹಿಂದೆ ತೊಗೊಂಡಿರುವಂಥ ಸೈಟ್ಗಳನ್ನ ಈಗ ಮಾರಾಟಕ್ಕೆ ಇಟ್ಟಿದ್ದೀನಿ. ಸೊ ಒಂದು ನಂದು, ಒಂದು ನನ್ನ ಫ್ರೆಂಡು. ಇದು ಡೈರೆಕ್ಟ್ ಓನರ್ ಕಡೆಯಿಂದ ಸೇಲ್ ಆಗಿರುತ್ತೆ, ಯಾವುದೇ ಕಮಿಷನ್ ಚಾರ್ಜಸ್ ಏನಿರಂಗಿಲ್ಲ. ಇದು ಬಂದ್ಬಿಟ್ಟು Vanasirinagar, Sattur, Dharwad ಅಂತ ಇದನ್ನು ನಾವು ಕರೆಯೋದು. SDM dental college, medical college, ಹಾಗೆ ಮತ್ತು ವೆಲ್ ಫೇಮಸ್ಡ್ ಎಲ್ಲ ತುಂಬ ಹತ್ತಿರದಲ್ಲಿದೆ. ಸೊ ಇದು Hubli Dharwad main BRTC road ಇದೆಯಲ್ಲ, ಅಲ್ಲಿಗೆ 1 ಕಿಲೋಮೀಟರ್ ದೂರದಲ್ಲಿದೆ. ಅದು ಹೇಗಿದೆ, ಎಲ್ಲಿದೆ, ಎಕ್ಸಾಕ್ಟ್ಲಿ ಎಲ್ಲ ಡೀಟೇಲ್ಸು, ಫೇಸಿಂಗ್ ಏನಿದೆ, ಸ್ಕ್ವೇರ್ ಫೀಟ್ ಏನಿದೆ ಅಂತ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. If you are looking for a site, ಕೆಳಗೆ ಕೊಟ್ಟಿರೋ ನಂಬರ್ಗೆ ಕಾಲ್ ಮಾಡಿ, ಇದರ ಬಗ್ಗೆ ಮಾತಾಡೋಣ. ಪ್ರೈಸ್ ಮತ್ತು ಎಲ್ಲ ಡೀಟೇಲ್ಸ್ನು ಕೂಡ ನಾನು ನಿಮಗೆ ಈ ವಿಡಿಯೋದಲ್ಲಿ ಕೊನೆದಂಗೆ ಹೇಳ್ತಾ ಹೋಗ್ತೀನಿ. ಸೊ ನೀವು ಎಲ್ಲಿದೆ ಲೊಕೇಶನ್ ಅಂತ ಕಂಡುಹಿಡಿಬೇಕಂದ್ರೆ ಈ Vanasirinagar, Sattur, Dharwad, ಕರ್ನಾಟಕ ಅಂತ ಹಾಕಿ, ಇಲ್ಲ Dharwad ಅಂತ ಹಾಕಿ, ನಿಮಗೆ ಎಂಟೈರ್ Vanasirinagar ಲೇಔಟು ಬಂದ್ಬಿಡುತ್ತೆ. ಇದನ್ನು ನೀವು ಹೈಲೈಟ್ ಮಾಡ್ತಾ ಹೋದರೆ, ಲೈವ್ ಲೊಕೇಶನ್ ತೊಗೊಂಡು ಹೋದರೆ, ಸೊ ಈ ಥರ ನೋಡ್ಬೋದು. ಸೊ ತುಂಬ ಜನಕ್ಕೆ ಧಾರವಾಡದಲ್ಲಿ ಐಡಿಯಾ ಇರೋರಿಗೆ SDM Shri Dharmasthala Manjunatha dental college ಅಂತೂ ಗೊತ್ತೇ ಇದ್ದೇ ಇರುತ್ತೆ, there is no doubt. ಹಾಗೆ ಅಲ್ಲೇ ಒಂದು 500 ಮೀಟ್ರಲ್ಲಿ SDM medical college ಕೂಡ ಅಲ್ಲೇ ಇದೆ. ಸೊ ಇದು ಬಂದುಬಿಟ್ಟು SDM BRTC Chigari bus stop medical college. ನೀವು ಫರ್ದರ್ ಡ್ರೈವ್ ಮಾಡಿದ್ರೆ ನಮ್ಗೆ ಇಲ್ಲಿ ಸತ್ತೂರು ಸ್ಟಾಪ್ ಬರುತ್ತೆ. So this is Sattur BRTC bus stop. So Sattur BRT bus stand ಮತ್ತು ಈ ಟ್ರಾವೆಲಿನ್ ಹೋಟೆಲ್ಲು ಮತ್ತು SDM engineer I think Hubli ಧಾರವಾಡದವ್ರಿಗೆ ತುಂಬ ಈಸಿಯಾಗಿ ಅರ್ಥ ಆಗುತ್ತೆ, there is no doubt. Okay, but in case ಯಾರಾದರೂ ಸುತ್ತಮುತ್ತ ಡಿಸ್ಟಿಕ್ನವರು ಇಲ್ಲ ಅಕ್ರಾಸ್ ಕರ್ನಾಟಕ ಡಿಫ್ರೆಂಟ್ ಡಿಸ್ಟಿಕ್ ಅವರು ತುಂಬ ದಿವಸ ಆಗಿ ಐಡಿಯಾ ಇಲ್ಲದೆ ಇರೋರು ಏನಾದರೂ ಈ ಸೈಟ್ ನೋಡ್ತಾ ಇದ್ದರೆ ಈಸಿ ಆಗಲಿ ಅಂತ ನಾನು ನಿಮಗೆ ಹೇಳ್ತಾ ಇರೋದು. ಸೊ ಈ ಟ್ರಾವೆಲಿನ್ ಪಕ್ಕದಲ್ಲಿ ಒಂದು SDM dental college road ಅಂತಿದೆ. ಸೊ ಇದನ್ನು ನೀವು ಫಾಲೋ ಮಾಡ್ಕೊಂಡು ಬರಬೇಕು. ಸೊ ನಾನು ನಿಮ್ಗೇನು ತೋರಿಸ್ತಾ ಇದ್ದೀನಲ್ಲ, ಈ ಎಂಟೈರ್ ಲೇಔಟ್ ಬಂದುಬಿಟ್ಟು, okay, I will just show you this. This is called Vanasirinagar. ಇದು ರಾಜಾಜಿನಗರ ಅಂತೇಳಿ, ಇದು ಕೂಡ hubli Dharwad ಅರ್ಬನ್ ಡೆವಲಪ್ಮೆಂಟ್ ಮಾಡಿರೋದು. ಸೊ ಇದು ಟಿಪಿಕಲ್ ಸತ್ತೂರು, ಇದು ಕೂಡ Vanasirinagar, ಇದು ಕೂಡ Vanasirinagar. ಇದೆಲ್ಲ ಏನು ಡೆವಲಪ್ ಆಗಿ ಮನೆಗಳು ಕಾಣ್ತಾ ಇದೆಯಲ್ಲ, ಇದೆಲ್ಲ Vanasirinagar. ಓಕೆ, ಸೊ ಈ area, specially this location, it's largely developed by government department. If you scroll down ಮಾಡಿ ನೋಡಿದ್ರೆ ನಿಮಗೆ, I will just show it to you one more time. So ಇಲ್ಲಿ 5 ಲೇಔಟ್ ಗೌರ್ಮೆಂಟ್ ಅವ್ರು ಮಾಡಿರೋದೇ ಇದೆ. ನಾನು ನಿಮಗೆ ಈಸಿ ಮಾಡಲಿಕ್ಕೆ ಸ್ಕ್ರೀನ್ಶಾಟನ್ನು ಇನ್ನೊಂದು ಸಲ ತೋರಿಸ್ತೀನಿ ನೋಡಿ. ಸೊ ಫಾರ್ ಎಕ್ಸಾಂಪಲ್ ಇದು ಬಂದುಬಿಟ್ಟು Vanasirinagar, Rajajinagar, HUDA layout. ಸ್ವಲ್ಪ ನೀವು ಬಂದುಬಿಟ್ರೆ ಇಲ್ಲಿ KHB phase 1 ಅಂತ ಹೇಳಿ ಇದು KHB ಅವ್ರು ಮಾಡಿರೋದು. ಸೊ ಹಾಗೆ ನೀವು ಇಲ್ಲೊಂದು ಸ್ವಲ್ಪ ನೋಡಿದ್ರೆ ಇದು ಬಂದುಬಿಟ್ಟು HUDA layout, Tarsinakoppa HUDA layout ಅಂತ ಹೇಳಿ ಇದೆರಡನ್ನ ಕರೀತಾರೆ. ಸೊ ಇಲ್ಲಿ ರೀಸೆಂಟಾಗಿ ಆಕ್ಷನ್ ಕೂಡ ಆಗಿತ್ತು, ತುಂಬ ಜನಕ್ಕೆಲ್ಲ ಗೊತ್ತಿರುತ್ತೆ. ಸೊ ಇದು ಬಂದುಬಿಟ್ಟು ಎಗೇನ್ HUDA layout Lakkamanahalli ಅಂತ ಹೇಳಿ. ನೀವೇನಾದರೂ ಈ HUDA layout ಲಕ್ಕಮ್ಮನಹಳ್ಳಿಯಲ್ಲಿ ಸೈಟ್ ನೋಡ್ತಾ ಇದ್ರೆ ನಂಗೆ ಕಾಲ್ ಮಾಡಿ. ಇಲ್ಲೂ ಒಂದು 40-60 ನಮ್ಮದೇ ಸೈಟ್ ಇದೆ, ಅದನ್ನು ಕೂಡ ನಾವು ಸೇಲ್ಗಿಟ್ಟಿದ್ದೀನಿ. ಸೊ ಇನ್ನೊಂದು ಸ್ವಲ್ಪ ನೀವು ಕೆಳಗಡೆ ಬಂದರೆ Indian Institute of Information Technology IIIT ಇದೆ. ಇಲ್ಲಿ ಕೂಡ KHB phase 2 ಕಾಣ್ತಾ ಇರೋದು ಇಲ್ಲಿ. ಸೊ it's typically ಗೂಗಲಿ ನೀವು ನೋಡ್ತಾ ಹೋದರೆ it's in between Hubli Dharwad. ನೀವು ನೋಡಿ ಈ Vanasirinagar ನೋಡಿದ್ರೆ ಧಾರವಾಡಕ್ಕೂ ಅಷ್ಟೇ ಒಂದು 10 ಕಿಲೋಮೀಟ್ರ್ 12 ಕಿಲೋಮೀಟ್ರ್ ಆಗುತ್ತೆ, ಹುಬ್ಳಿಗೆ ಒಂದು 14-15 ಕಿಲೋಮೀಟ್ರ್ ಆಗುತ್ತೆ. ಸೊ ಸ್ಟ್ರಾಟಜಿಕಲಿ ಪ್ಲೇಸ್ ಮಾಡಿರುವಂಥ location well developed. Okay, so ಇದನ್ನೆಲ್ಲ ಬಿಟ್ಟು ಈಗ ನನ್ನ ಸೈಟಿಗೆ ಬಂದರೆ ನೀವು ಸ್ವಲ್ಪ ಝೂಮ್ ಮಾಡಿ ಈ ರೋಡಲ್ಲಿ ಇದು Dharwad ಆಕಾಶವಾಣಿ ಕೇಂದ್ರ ಇದು. ಓಕೆ, ಸೊ ಈ ರೋಡಲ್ಲಿ ಬಂದರೆ ಫರ್ದರ್ ಬಂದು ನೀವು ಇಲ್ಲೊಂದು ತೋಟ ಥರ ಕಾಣ್ತಾ ಇದೆಯಲ್ಲ, ಇಲ್ಲೊಂದು ಪ್ರೈವೇಟ್ ಲೇಔಟ್ ಇದೆ, ಪ್ರೈವೇಟ್ ಲ್ಯಾಂಡ್ ಇದೆ. ಸೊ ಈ ತೋಟದ ಹತ್ರ ಬಂದು ನೀವು ಇಲ್ಲಿಂದ ನೋಡ್ಕೊಂಡು ಬಂದರೆ for example Rajajinagar, so it's already well grown ಆಗಿದೆ. I think more than 60% occupancy ಬಂದುಬಿಟ್ಟಿದೆ. ಲೇಔಟ್ ಕೂಡ ಒಂದು ಸ್ಯಾಚುರೇಷನ್ ಪೀರಿಯಡ್ಗೆ ಬಂದು ಇದು ನಿಂತ್ಬಿಟ್ಟಿದೆ. ಸೊ ಫರ್ದರ್ 1 ಕಿಲೋಮೀಟ್ರ್ ಇಲ್ಲಿಗೆ ಬರಲಿಕ್ಕೆ 1 ಕಿಲೋಮೀಟ್ರ್ ಆಗುತ್ತೆ. ಸೊ ಇಲ್ಲಿ ಕೂಡ ನೀವು ಅಬ್ಸರ್ವ್ ಮಾಡಿದ್ರೆ ಈ ಪ್ರೈವೇಟ್ ಲ್ಯಾಂಡ್ ಸುತ್ತಮುತ್ತ ಎಲ್ಲ ಬೆಳೆದಿದೆ. So this is one thing. And ಅದ್ರ ಫರ್ದರ್ ಕೂಡ ಇನ್ನೊಂದು ಅರ್ಧ ಕಿಲೋಮೀಟ್ರ್ ಮುಂದೆ ಬಂದೇ ಕೂದ್ರು ಮುಂದೆ ಬಂದ್ರೂ ಕೂಡ ಎಲ್ಲ ಬೆಳೆದ್ಬಿಟ್ಟೈತೆ. ಸೊ ಈಗ ನಾನು ಹೇಳ್ತಾ ಇರೋ ಸೈಟ್ ಬಂದುಬಿಟ್ಟು ಸೈಟ್ ನಂಬರ್ 1 ಇಲ್ಲಿ, ಸೈಟ್ ನಂಬರ್ 2 ನನ್ನ ಕರ್ಸರು ನಾನು ನಿಮಗೆ ಜಸ್ಟ್ ಹೈಲೈಟ್ ಮಾಡಿ ಈ ವಿಡಿಯೋದಲ್ಲಿ ತೋರಿಸ್ತೀನಿ. Just give me 1 second. So this is how it goes. So ಮೊದಲನೇ ಸೈಟ್ ಬಂದುಬಿಟ್ಟು ನಿಮಗೆ ಸಿಗ್ತಾ ಇರೋದು, ಸೇಲ್ಗಿರೋದು, ನಾನೇನು ಹೈಲೈಟ್ ಮಾಡ್ತಾ ಇದ್ದೀನಲ್ಲ ಈ ಕಾರ್ನರು. ಓಕೆ, ಸೊ ಇದು ಬಂದುಬಿಟ್ಟು west facing site and south facing corner site. Okay, ನಾವು ಈ ರೋಡಲ್ಲಿ ಬಂದು ಹಿಂಗೆ ಬಂದರೆ ನಮಗೆ ಈ ಸೈಟ್ ಸಿಗುತ್ತೆ. ಸೊ ಇಲ್ಲಿ ಏನು ಕಾಣ್ತಿದೆಯಲ್ಲ ಈ ಭಾಗ ಬಂದ್ಬಿಟ್ಟು ಪ್ರೈವೇಟು, ಇದು ಪಾರ್ಕ್ ಫೇಸಿಂಗ್. ನಾನೇನು ಹೈಲೈಟ್ ಮಾಡ್ತಾ ಇದ್ದೀನಿ, ಇದು park facing south west corner property. Total ಬಂದ್ಬಿಟ್ಟು 650 ಸ್ಕ್ವೇರ್ ಫೀಟ್ ಇದೆ. ಆಸ್ಕಿಂಗ್ ಪ್ರೈಸ್ ಸಿಂಪಲ್ 3,000 ರೂಪಾಯಿ, ಲಿಟಲ್ ನೆಗೋಷಿಯಬಲ್ ಇನ್ ಕೇಸ್ ನೀವು ಯಾವ ಥರ ಪೇಮೆಂಟ್ ಮಾಡ್ತೀರಾ ಅದ್ರ ಮೇಲೆ ಸಂಬಂಧಪಟ್ಟಿತ್ತು. ಎರಡನೇ ಸೈಟ್ ಬಂದ್ಬಿಟ್ಟು ಇಲ್ಲಿದೆ ನೋಡಿ.
ಇದು ಬಂದ್ಬಿಟ್ಟು ನಾರ್ತ್ ಈಸ್ಟ್ ಕಾರ್ನರ್ ಸೈಟ್. ನೀವು ನನ್ನ ಸೈಟ್ ಈ ಸೈಟ್ ನೋಡಿದ್ಮೇಲೆ ಎರಡನೇ ಸೈಟ್ಗೆ ಇಲ್ಲೇ ಜಸ್ಟ್ ಒಂದು ಲೆಫ್ಟ್ ತೊಗೊಂಡ್ರೆ ಇಲ್ಲಿ ಕಾರ್ನರ್ಗಿದೆ. ಇದು ಬಂದ್ಬಿಟ್ಟು ಡೈಮೆನ್ಷನ್ನು 690 ಸ್ಕ್ವೇರ್ ಫೀಟ್ ಇದೆ. Asking price is again same thing, 3000 ರೂಪಾಯಿ. ಬಟ್ ಈ ಸೈಟಲ್ಲಿ ಸ್ವಲ್ಪ ನೆಗೋಷಿಯೇಟ್ ಜಾಸ್ತಿ ಆಗುತ್ತೆ because of ಇಲ್ಲೊಂದು ಲೈಟಿಂಗ್ ಕಂಬ ಇದೆ. ನಾನು ನಿಮ್ಗೆ ಅದನ್ನು ಗೂಗಲ್ ಲೈವಲ್ಲಿ ತೋರಿಸ್ಬಿಡ್ತೀನಿ. ಸೊ ನಮ್ಮ ಎರಡೂ ಸೈಟ್ಗಳು ಕೂಡ ಸ್ಟ್ರಾಟಜಿಕಲಿ ತುಂಬ ಹತ್ತಿರದಲ್ಲೇ, 1 2 ಜಸ್ಟ್ 100 ಮೀಟರ್ ದೂರದಲ್ಲಿದೆ, ಸೇಮ್ ಲೊಕೇಶನಲ್ಲಿದೆ. ನಿಮಗೆ ಯಾವ ಫೇಸಿಂಗ್ ಬೇಕೋ ಏನು ಬೇಕೋ ನೀವು ಹೋಗ್ಬಿಟ್ಟು ನೋಡಿ. ಸೊ ನಿಮಗೆ ಲೊಕೇಶನ್ಗೆ ಇಲ್ಲಿ ಒಂದು ಗಿರಣಿ ಇದೆ. ಓಕೆ, ನೀವು ಇಲ್ಲಿ ಗಿರಣಿ ಎಲ್ಲಿದೆ ಅಂತ ಕೇಳಿದ್ರೆ ಗಿರಣಿ ಪಕ್ಕದಲ್ಲಿರೋ ಸೈಟೇ ಇದು, ಅದರ ಆಪೋಸಿಟಲ್ಲಿರೋ ಸೈಟೇ ಇದು. ನೀವೇನು ನನಗೆ ಕಾಲ್ ಮಾಡೋ ಅವಶ್ಯಕತೆ ಇಲ್ಲ, ಎಲ್ಲ ಸೈಟ್ ನೋಡಿ ಎಲ್ಲ ಡೀಟೇಲ್ಸ್ನ ತಿಳ್ಕೊಂಬಿಟ್ಟು ನೀವು ಫೋನ್ ಮಾಡಿ. ನಾನು ನಿಮ್ಗೆ ಗಿರಣಿ ತೋರಿಸ್ತೀನಿ ನೋಡಿ. ಸೊ ಇಲ್ಲೊಂದು ಒಂಟಿ ಮರ ಇದೆ. ಓಕೆ, ರೈಟ್ ಆಪೋಸಿಟ್ ಒಂದು ಮನೆ ಎದುರುಗಡೆನೆ, ಇದನ್ನು ನೋಡಿ. ಇಲ್ಲಿಂದ ಜಸ್ಟ್ ಒಂದು 15 ಮೀಟ್ರು ಬಂದರೆ ಇಲ್ಲೊಂದು ಗಿರಣಿ ಇದೆ. ಗಿರಣಿ ಆಪೋಸಿಟ್ ಬಂದರೆ ಇಲ್ಲಿ ಈ ಸೈಟ್ ಇದೆ. So let see how it looks like in street view ಅಲ್ಲೇ. ಎಕ್ಸಾಕ್ಟ್ಲಿ ನಾನು ನಿಮ್ಗೆ ಹೇಳ್ದಂಗೆ ಇದು ಪಾರ್ಕು. ಇದು ಪಾರ್ಕ್ ಬಂದ್ಬಿಟ್ಟು ಒಂದು I think ನನಗೆ ಒಂದು 40-50 ಅಡಿ ಜಾಗ ಇದೆ. ಹಿಂಗೆ ಉದ್ದಕ್ಕೆ ಇದು ಪಾರ್ಕ್ ಇದೆ. ಸೊ ಈ ಒಂಟಿ ಮರದ ಹತ್ರ ಹೋಗಿ ನೀವು ನೋಡಿದ್ರೆ ಇಲ್ಲಿ ಕಾಣ್ತಾ ಇರೋ west and south facing corner site ನಮ್ಮದು. It's typically 40 feet ರೋಡ್ಗಿದೆ. Good for commercial and semi commercial ಅಂಗಡಿ ಗಿಂಗಡಿ ಮಾಡೋದಿದ್ರೆ. ಇನ್ನೇನು ಎಲ್ಲರೂ ಮನೆ ಕಟ್ಕೊಂಡು ಬರ್ತಾ ಇದ್ದಾರೆ, ಸುತ್ತಲೂ ಮನೆಗಳಿದೆ. ಓಕೆ, ಎಲ್ಲೋ ಒಂದು 2-3 ಸೈಟ್ ಖಾಲಿ ಇರೋದು. I think well developed. ಈ ಸೈಟ್ ಆದಮೇಲೆ ನಾನು ಹೇಳ್ದೆ ಅಲ್ಲ, ಒಂದು ಜಸ್ಟ್ 10 ಮೀಟ್ರ್ ಮುಂದೆ ಬಂದುಬಿಟ್ರೆ ಓಕೆ, ಸೊ ನಿಮಗೆ ನಾನೇನು ಗಿರಣಿ ಹೇಳಿದ್ನಲ್ಲ, ಇಲ್ಲಿ ಗಿರಣಿ ಇದೆ, ಹಿಟ್ಟಿನ ಗಿರಣಿ ಇದೆ. ಈ ಗಿರಣಿ ಆಪೋಸಿಟ್ಗೆ ಒಂದು ರೋಡ್ ಹೋಗಿದೆ. ಸೊ ಈ ರೋಡಲ್ಲಿ ನೀವು ಸ್ವಲ್ಪ ಮುಂದೆ ಬಂದರೆ ಎಸ್, ಸೊ ಈ ಮನೆ ಪಕ್ಕದಲ್ಲಿರೋ ಕಾರ್ನರ್ ಸೈಟೇ ಸೇಲ್ಗಿರೋದು. ಸೊ ಇದು ಕೂಡ 20 ಅಗಲ, ಉದ್ದ 30 ಬರುತ್ತೆ. ಅಗಲ ಒಂದು ಸ್ವಲ್ಪ ಜಾಸ್ತಿ ಬರುತ್ತೆ, 25 ಅಡಿ. ಸೊ ಇದು ಬಂದ್ಬಿಟ್ಟು ನಾರ್ತ್ ಫೇಸಿಂಗ್, ಇದು ಈಸ್ಟ್ ಫೇಸಿಂಗ್. ಸೊ ಇಲ್ಲೊಂದು ಲೈಟಿಂಗ್ ಕಂಬ ಇದೆ. Because of that only ಇದೊಂದು ಸ್ವಲ್ಪ ಇನ್ನೂ ಒಂಚೂರು ನೆಗೋಷಿಯಬಲ್ ಜಾಸ್ತಿ ಆಗುತ್ತೆ. It's open ಸೇಲಿ ಹೇಗಿದೆಯೋ ಅದೇ ಹಾಗೆ ಕೂಡ ಇದನ್ನು ನಾವು ಮಾರಾಟಕ್ಕೆ ಹಾಕ್ತಾ ಇರೋದು. ಲೊಕೇಶನ್ ಆ ಥರ ಇದೆ. ಸೊ ಪ್ಲೀಸ್ ಎಲ್ಲ ಡೀಟೇಲ್ಸ್ನ ಇನ್ನೊಂದು ಸಲ ರಿವ್ಯೂ ಮಾಡಿ. ಇನ್ ಕೇಸ್ ಇಂಟ್ರೆಸ್ಟ್ ಆಗಿದ್ದರೆ, if you are interested, screen ಮೇಲೆ ಕೊಟ್ಟಿರೋ ನಂಬರ್ಗೆ ನಮಗೆ ಫೋನ್ ಮಾಡಿ. On this note I am gonna close this. If you are not looking for, ಇನ್ನೂ ಯಾರಾದರೂ ಇದೇ ಸೈಟನ್ನು ನೋಡ್ತಾ ಇದ್ದರೆ ಅವ್ರಿಗೂ ಕೂಡ ಈ ವಿಡಿಯೋನ ಶೇರ್ ಮಾಡಿ. Thank you.